ಕ್ಷೀರಭಾಗ್ಯಕ್ಕೆ ಕನ್ನ ಹಾಕಲು ಹೋಗಿ ಸಿಕ್ಕಿ ಬಿದ್ದ ಮುಖ್ಯ ಶಿಕ್ಷಕ. ಹೌದು, ಶಾಲಾ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಸರ್ಕಾರ ಕ್ಷೀರಭಾಗ್ಯ ಯೋಜನೆಯನ್ನು ಜಾರಿಗೆ ತಂದು ಅನುಕೂಲ
ಹಾಂ, ಜೋ ಬರೋಕೆ ಜೋ.
ಜಾಗೋ ಜಾಗೋ.
ಮಾಡಿದ್ರೆ, ಇನ್ನೊಂದು ಕಡೆ ಶಾಲೆಯ ಮುಖ್ಯ ಶಿಕ್ಷಕ ಕ್ಷೀರಭಾಗ್ಯಕ್ಕೆ ಕನ್ನ ಹಾಕಿರುವ ಘಟನೆ ಸ್ಟೇಷನ್ ಗಾಣಗಾಪುರದಲ್ಲಿ ನಡೆದಿದೆ. ಸುಮಾರು ದಿನಗಳಿಂದ ಶಾಲೆಗೆ ಬರ್ತಾ ಇದ್ದ ಬಿಸಿ ಊಟದ ಸಾಮಗ್ರಿಗಳನ್ನ ಕನ್ನ ಹಾಕಿ ಬೇರೆ ವ್ಯಕ್ತಿಗಳಿಗೆ ಮಾರಾಟ ಮಾಡ್ತಾ ಇದ್ದ ಶಿಕ್ಷಕ ಇಂದು ಗ್ರಾಮಸ್ಥರ ಕೈಗೆ ತಗಲಾಕೊಂಡಿದ್ದಾನೆ. ಕೂಡಲೇ ಮುಖ್ಯ ಶಿಕ್ಷಕನನ್ನ ಅಮಾನತು ಮಾಡುವಂತೆ ಅಲ್ಲಿನ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಹತ್ರಿ ಏನ್ ಮಾತಾಡ್ದಾಗ ನಾನು ಸ್ವಂತ ಮಾತಾಡ್ತಾನ ಅಣ್ಣವ.
ए भाई तड़के हाको ओ एस भाई डालो जब तक डालो यहाँ से गिनना ना तो आज गिनो
ಬಾಕಿ ಮಕ್ಕಳೇ
बराबर।
थोड़ा ये आना वहाँ तो
ಎಲ್ಲ ನಾವ ತಲೆ ಏನಲ್ಲ.
नीचे डालो थोड़ा।
सत्ताईस अट्ठाईस अट्ठाईस है।
ಏ ಅವನಿಗೆ ಯಾರೇ ಕರ್ಕೊಂಬರ ಹೋರ ಅವನಿಗೆ.
कौन खा पर नहीं चाहे अच्छा ही डाला शिवरात्रि गाड़ी।
ಹಾಂ, ಜೋ ಬರೋಕೆ ಜೋ.
जागो जागो।
ಇಲ್ಲ, ಯಾವ ಬಿ ಸ್ಟಾಪ್ ಇದ್ದಾರ ಕರ್ಕೊಂಬರ್ರಿ.
ಇಲ್ಲಿ ಮಕ್ಕಳು ಕೊಡೋದು ಬೇರೆ, ಅದೆಲ್ಲ ಹೆಲ್ತ್ ಇಲ್ಲ ಕಂಬಳ ನಿಮ್ಗೆ.
ಈಗ ಸ್ಟಾಪ್ ಅನ.
ಹಾಂ,
और बहुत जना देता है अभी।
देखा उनके बीओ को यो को डालेंगे इनका. ಆ ತಹಸೀಲ್ದಾರ್ ನಂಬರ್ ಅದಲ್ಲ ನಿಮ್ಮಲ್ಲಿ? ಹಾಕ್ರಿ ತಹಸೀಲ್ದಾರ್ ಬರ್ಲ, ತಹಸೀಲ್ದಾರ್ ಬಿ ಒ ಎಲ್ಲರೂ ಬರ್ಲತ್ತು.
ಅದು ಗಾಡಿ ಒಳಗ್.
ಇರ್ಲಿ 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 ಬಿಡ್ರಿ ಅಲ್ಲಿ.
ನನ್ ಜೊತೆ ಬರ್ರಿ ನೀವು.
ಏ ಬರಲ್ಲ, ಹಂಗೆ ಬರಲ್ಲ, ಅವ್ನಿಗೆ ಕರ್ಸಿಲ್ಲಿ ಅದು ಗೊತ್ತಿಲ್ಲ
ಇಲ್ಲ ಬರ್ಲ.
ಕರಸ್ರಿ ಕರಸ.
ಗೊತ್ತಿಲ್ಲ ಅದೇ ಬರಲ್ಲ.
ನೀವು ಫೋನ್ ಹತ್ರಿ ಅವ್ರಿಗೆ.
ನಾವು ಹಾಕಲ್ಲ, ನಾವು ಹಾಕಮ್ಮ.
ನಾವಕ್ಕಲ್ಲ ನಾವೇ ಕಸಮ್
ಕರಸ್, ಯಾರಿಗೆ
ಒಳಗೆ ನಿಂದ್ರ ಕರ್ಲಿಕ್ಕೆ.
ಆದ್ಮೇಲೆ ಯಾರೇ ಕೊಟ್ರೆ ಅಟ್ಟೆ ಹೋಗ್ಬಿಡು, ನಿನಗೆ ಏನು ಮಾಡಲ್ಲ.
ಕರಸಿ ಕರಸ್ರಿ.
ಯಾರು ಕೊಟ್ರೆ ಈಗ ಎರಡು ದಿವ್ಸಕ್ಕೆ ಐತಿ ಅಟ್ಟೆ ಹೇಳ್ಬಿಡು, ಹೋಗ್ಬಿಡು. ನಿನಗೆ ಏನು ಅನ್ನಲ್ಲ. ನೀ ಪರ್ವದ ಐತಿ ಎಲ್ಲಿ ಅದೇ ಇರಲ್ಲ.
ಹಜಾಬ್ ಸರ್ ಬಲ್ಲಿ ಇತ್ಕೊಂಡಿನ್ರಿ ನಾನು. ಹಜಾಬ್ ಸರ್ ಬಲ್ಲಿ,
ಯಾಕ ನಾ ಹೇಳ್ತೀನಿ ಕೇಳು. ನೀ ಯಾರ ಬಳಿ ತೊಗೊಂಡಿದ್ದು ಹೇಳು. ಹೋಗ್.
ಹಜಾಬ್ ಸರ್ ಬಲ್ಲಿ ತೊಗೊಂಡೀನ್ರಿ.
ಯಾವ ಊರ ಒಂದು ಆಧಾರ್ ಕಾರ್ಡ್ ಡೀಟೇಲಿ
ಹಾಂ ರೀ, ಇಲ್ಲೇ ರೀ ಸ್ಟೇಷನ್.
ನೀ ನೀ ಅಪರ ಮದುವೆ ಮಾಡು.
ಮಾಡೋದು ಮಾಡಿ ಮಾಡಿ.
ಈ ಕಡೆ ವಿಡಿಯೋ ಚಾಲು ಅದ, ಆ ಕಡೆ.
ನೀ ಮಾಸ್ಟರ್ ಇದ್ದೀನಿ, ನೀ ನಮಗ್ ಚಾ ಚಾಲ್ ಕಳಿಸ್ಬೇಡ ನಿಂದು.
ಹೇಳಕತ್ತೀನ್ರಿ, ಹಜಾಬ್ ಸರ್ ಬಲ್ಲಿ ತೊಗೊಂಡೀನ್ರಿ ನಾನು.
ಒಂದು ಒಂದು ಮಿನಿಟ್, ಒಂದು ಮಿನಿಟ್.
ಹ್ಮ್
ಹಾ,
ಅದ್ರ ಬಲ್ಲಿ ತೊಗೊಂಡೀನ್ರಿ ಇಷ್ಟೇ.
ಹ್ಮ್ ನಿಂದ ಯಾವ್ರ
ಇಲ್ಲಿ ಅಫಜಲ್ಪುರ್
ವಾರಕ್ಕೆ ಎಷ್ಟ್ ಸರ್ತಿ ತೋತ್ರಿ?
ನಿಂದ್ರ
ಎತ್ಕೊಳಲ್ರಿ ಇಲ್ಲಿ. ಇದೇ ಫಸ್ಟ್ ಟೈಮ್,
ಇಲ್ಲ ಇಲ್ಲ ಇಲ್ಲ,
ವಾರಕ್ಕೆ ಅಂದ್ರೆ ಇದು ಕಂಟಿನ್ಯೂ ನೋಡ್ದಲ್ಲೇ
ಫಸ್ಟ್ ಟೈಮ್.
ಈಗ ನಿಂದು ವಿಡಿಯೋ ನಾನು ಬೆಳೆದ ದೋಸ್ತ, ಇನ್ನ ಭಾಳ ಫೋಟೋ ನೀನು
ನಿಮ್ಗೆ ಹಿಡ್ದದ.
ಯಾಕಿರ್ಲಕ್ಕ?
ಖರೆ ಖರೆ ಹೇಳಿ ಎಟ್ ಎಟ್ ತೊಯ್ತೀನಿ.
ಏ ಇಲ್ಲ ಇಲ್ಲ, ಇದೊಂದೇ ಫಸ್ಟ್ ಟೈಮ್ ರೀ.
ಹಾಂ, ಇಲ್ಲ ಇಲ್ಲ, ನಾ ಈ ದಿನ ನೀನ ನೀನು
ಏನ್ ಫಸ್ಟ್ ಟೈಮ್? ನೀನು ಹತ್ತು ಸರ್ತಿ ನೋಡಿದೆ ನಾ, ಹತ್ತು ಸರ್ತಿ.
ಎಲ್ಲಿದ್ರಿ? ಅವ್ರು ಹಿಡ್ದಾರ ಬರ್ರಿ ಈಗ. ಅವ್ರು ಹಿಡ್ದಾರ್ರಿ ಮಾಲಿ ಇಲ್ಲಿ ನಿಂದ್ರಸ್ಯಾರ ನನಗ. ಹಾ, ಹಲೋ,
ಓಪನ್ ಸ್ಪೀಕರ್ ಓಪನ್ ಸ್ಪೀಕರ್.
ಹೋಗಿರಿ
ರಾತ್
ಈಗ, ನಾ ಇಲ್ಲೇ ಇರ್ಬೇಕ್ರಿ.
ಹ್ಮ್ ಇಲ್ಲೇ ಇರೋದು.
ಆಯ್ತು, ಇವನಿಗೆ ರೇವರ್ ಕಳ್ಸ ಮಿನಿಗೆ ಅವ ಬಂದು ಬೀಳ್ಸಲ್ಲ.
ಹಾಂ ರೀ.
ಇವನಿಗೆ ರೇವರ್ ಮಿನಿಗೆ
ಹಲೋ
ಸಿಪಿಯಾಗ ಹಚ್ತೀನಿ ಬಿಡು, ಡೈರೆಕ್ಟ್ ಸಿಪಿಯಾಗ ಹಚ್ಚಲಿ.
ಹಲೋ,
ಇದು ಒಂದು ಮಿನಿಟ್.
ಇಲ್ಲಿ ಶಬೀರಣ್ಣ ಅವ್ರು ಕೂಡ ಮಾತಾಡ್ರಿ.
ಏ ನಾ ಮಾತಾಡಲ್ಲ. ಅವನು ಸೆಂಟ ಉದ್ದಾಗ ಅವನು ಸೆಂಟಾರಿ ಅವನು ಮೊದಲು ಅವನು ಸೆಂಟ ಕಿತ್ಕೊಂತಾನವ ನಮ್ಗೆ.
Hello
ಯಾವಾಗ
ಹಲೋ
ಹಂಗೆ ಅಂದಾನ ಮಂದಿ ಮಗ.
ಭಾರಿ ಹಿಡಿತೀರಿ ಬಿಡ್ರಿ ನೀವು ರೀ.
hello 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 ಅವ್ರು ಶಬೀರಣ್ಣ ಅವ್ರು ಬಂದು ಹಿಡ್ದಾರ ಇಲ್ರಿ?
ಈಗ ಪಾಪ
ಹಾ ರೀ. ಹಲೋ ಅವ್ರು ಶಬೀರಣ್ಣ ಅವ್ರು ಹಿಡ್ದಾರ ನನಗೆ ನಾ ಹೇಳ್ತೀನಿ. ನಾ ಊರಿಗೆ ಹೋಗಿನಂದ್ರ ನಾ ಏನು ಮಾಡ್ರಿ? ಅವ್ರ ಬ ಅವ್ರ ಜೊತೆ ಬಂದು ಮಾತಾಡ್ರಿ. ಇಲ್ಲಿ ನೀವು ಎಲ್ಲಿದ್ದೀರಿ ಅಲ್ಲೇ ಕರ್ಕೊಂಡ್ ಬರ್ತಾವ್ರಿ ನಾ.
Duty number
hello
ಮಾಸ್ಟ್ರನು ಅವನು ಮಾಸ್ಟ್ರನು
ಹಾಂ
ಸಂಬಂಧ ಮೇಲೆ ಬಾತ್ರಿ.
ಏ ಬರ್ಲ ಸಂಬಂಧ
ಯಾವ ಹೋಗಿ ಹೋಗಿ ನಿಂಗೆ ಗೊತ್ತಿಲ್ಲ ಹೋಗಲ್ಲ. ಹತ್ತಣಿ ಅದ ನಂಬರ ಎಲ್ಲ ನಮ್ಮ ಖಜಪಾಲ್ನ ಎಲ್ಲನ
ಬರ್ತಾನ ಬರ್ತಾನ. ಹ್ಞೂ
बच्चा को बहुत तकड़ बात करता है तो वो भी सुनने
ಆಯ್ತು ಆಯ್ತು.
ಇಲ್ಲ, ಭಾಳ ಭಾಳ ನಡ್ದ್ರಿ ಇದು.
ಈಗ ಗೌರ್ಮೆಂಟ್ ಪಗಾರ ಕೊಡಲ್ಲ ನಿಮ್ಗೆ?
ಹ್ಞೂ ದಿನ ಒಂದು ದಿವಸ ಎರಡು ದಿವಸ ದಿನ ಬರೋನ್ ಚೀಲ ತುಂಬ್ಕೋತಾನ, ಬರೋನ್ ಚೀಲ ತುಂಬ್ಕೋತಾನ.
ಹಾಂ, ಗೌರ್ಮೆಂಟ್ ಪಗಾರ ಕೊಡಲ್ಲ? ಹಲೋ, ಏ ಯಾಕೂಬ್,
ಇವ್ನ ಡ್ಯೂಟಿ ಆಳಂದ ತಾಲೂಕು ಅದ ಒಂದು. ಇವ್ನ ಡ್ಯೂಟಿ ಆಳಂದ ತಾಲೂಕು ಅದ ಒಂದು ಇವನು.
ಗೌರ್ಮೆಂಟ್ ಪಗಾರ ಕೊಡ್ತಲ್ಲ ನಿಂಗೆ? ಸೆಂಟ ಹಿಡಿತೀರಿ ಓ ಪರವಾಗಿ ಕೊಡೋದು ಬಿಟ್ಟು ಕಿಶಂದ್ರ
ಹ್ಞೂ
ನಾಟಕ ಮಾಡ್ತಾರ ಅಣ್ಣಂಗೆ ಕೊಮ್ಮ.
मास्टर होता, ट्यूशन मास्टर मालूम रहता उसको काम वाला नहीं।
ಹಾಂ, ಇನ್ನು ಆಳಂದ ತಾಲೂಕು ಡ್ಯೂಟಿ ಇಸ್ಕ.
नहीं इसी का अफजलपुर वाला है, आಳಂद तालुक ड्यूटी करता है, डेली आ जाता है.
ನಿಮ್ಮ ಡ್ಯೂಟಿ ಎಲ್ಲದ ರೀ? ಹಾಂ ರೀ, ಡ್ಯೂಟಿ ಎಲ್ಲಿದ್ ಬರ್ತದೆ?
ನಿನ್ನ ಡ್ಯೂಟಿ ಹೇಳದ
ಬಂದ್ ಬಂದ್ ಬಂದ್
ಹೀರೋ.
ಹೇಳಲ್ಲ ಭೀ ಅಂಟ್ರ ಅವ್ರು.
ಹಾಂ, ಎತ್ತಲ್ಲಿ ಖಜ ಫೋನ್ ಅವನಿಗೆ ಗೊತ್ತಾಯ್ತು ಅವನಿಗೆ.
ಹಜಾರ್
ಹಾಂ ಸರ್, ಹೆಡ್ ಮಾಸ್ಟ್ರ.
ಎರಡು ಮಸ್ತು ಅವ ಹನ್ನೊಂದು ಲಕ್ಷ ಕರ್ಕೊಂಬರಲ್ಲ.
ಭಾಳ ದಿನ ಆಯ್ತು ನಡ್ದ್ರಿ ಇದು, ಈಗೆಲ್ಲ.
ಅವ್ನು ಸಾರಿ ಚುಕ್ಕಾಗಿ ಕೊಡಲ್ಲ
ಹಾಂ,
ಇಲ್ಲ, ಹುಡುಗರಿಗೆ ಕೊಡಲ್ಲ ಯಾರ.
ಅವ್ರು ಅವ್ನು ಬಂದವರು.
ಹುಡುಗರಿಗೆ ವಾರದಾಗ ಕಂಟಿನ್ಯೂ ಕೊಡೋದಿರ್ತದೆ ರೀ. ಒಂದರ ಹಾಲು ಕೊಡಲಾಗ್ಯಾರ, ಏನು ಕೊಡಲಾಗ್ಯಾರ, ಏನು ಎಲ್ಲಿದ್ ಬರ್ತಾರೆ?
ದಿವಸ ಒಂದು ಮತ್ತೆ ಒಂದು ಮೂವತ್ತು ಪ್ಯಾಕೆಟ್ ಅವ್ರ.
ಜ್ಯಾದ ವಾರ ಒಂದು ಚೀಲ ಹೋಯ್ತಾನ ಇವ.
ಜಾ ಹಾಂ,
ವಾರ ಒಂದು ಚೀಲ ಹೋಯ್ತಾನ, ವಾರ ಒಂದು ಚೀಲ, ವಾರಕ್ಕೆ ಒಂದು ಚೀಲ ಫಿಕ್ಸ್.
ವಾರಕ್ಕೆ ಒಂದು ಚೀಲ ರೀ. ಹಾಂ,
ಒಯ್ಯೋದು ಮಾರೋದು ಅಲ್ಲಿ ಹಂಗೆ ನೋಡಿದಿಲ್ರು ಪ್ರೈಮರಿದವರು.
ಇದು I D ತೆಗಿಯೋ, I D ತೆಗಿ ಬಲಿ.
ಐಡಿ ಏನದ ರೀ?
I D ಅದ ಕೊಡಲ್ಲ ಇವ. I D ಇಲ್ಲ, ನನ್ಗೆ ಗೊತ್ತ, ಇವ ಮಾಸ್ತರ್
ಇಲ್ರಿ
ತೋರ್ಸ್ರಿ.
ಇವ. ಇವನು ಡ್ಯೂಟಿ ಮಾಸ್ತರ್ ಇದೆ ಇವ. ಇವ ಡ್ಯೂಟಿ
ಮಾಸ್ಟರ್ ಇದ್ದಿ
I D ಇರ್ತದೆ, I D
master ಇವ.
ಗೊತ್ತ ನಮ್ಗೆ.
ಹೆಂಗೆ
ಇಲ್ರಿ ಇಲ್ಲ
ಹಾಂ, ಮತ್ತೆ ಇಲ್ಲ ಅಂದ್ರೆ ಮತ್ತೆ ಮತ್ತೆ ಹೋಗ್ತೀವಿ. ಮತ್ತೆ ನೀನು ವಿಡಿಯೋ ಎಲ್ಲ ಪಕ್ಕನೇ ಎಲ್ಲಿದೆ, ಎಲ್ಲಿ ಎಲ್ಲಿ ಎಲ್ಲನೂ ಗೊತ್ತಾಗ್ತದೆ ಇದು.
ಅದಲ್ರಿ ಇಲ್ಲಿ.
ಏ ಇಲ್ರಿ, ಇದು ಇದು ಕಾಗದ
ಏನದಾರ ಕೊಡ್ರಿ ಕಡೆ.
ಏ ಇದು ಇದು ಫಾರಮ್
ತೆಗಿಯೋದು ಏನು ತೆಗಿಯೋದು ಕೊಡು ಕೊಡು, ಚೆಕ್ ಮೇಡಮ್.
ಹತ್ತು ಕೊಡ್ರಿ ಕೊಡ್ರಿ, ಅದೇನದ ಕೊಡ್ರಿ ನೋಡಮ್ಮ.
ಮತ್ತೇನು ನಮ್ಮ ಊರಂದ ಏನು ಒಯ್ಲಿಕತ್ತಿ, ಏನು ಮಾಡ್ತೀನಿ?
ದಮ್ರಿ ಒಂದು ಮಿನಿಟ್ ಸರ್.
ಹಲೋ, ಬಾತ್ ಹೇಳ್ರಿ ಸರ್, ದವಾಖಾನೆ ಬಲ್ಲಿ ಸರ್.
ಹ್ಞೂ ಇಲ್ಲಿ ಮಾರಿ ಮಾಡಿ, ಮತ್ತೆ ಆ ಕಡೆ ಮಾಡಿ, ಸೀದಾ ಮಾಡಿ, ಈ ಕಡೆ ಮಾರಿ ಮಾಡಿ. ಹ್ಞೂ
ಹಲೋ
ಹ್ಞೂ
जल्दी बात.
ಹಚ್ರಿ.
ಮಾತಾಡಲ್ಲ.
ಏನು ಮಾತಾಡ್ದಾಗ ಸೊಂಟ ಮಾತಾಡ್ತಾನ?
ಆ ಎಣ್ಣೆ ಮಗ ಎಣ್ಣೆ ಎಣ್ಣೆ ಮಾರ್ತಾವ, ಎಣ್ಣೆ ಎಣ್ಣೆ ಮಾರ್ತಾವ.
ತೋರ್ಸ್ಕೊಡ, ಸೀದಾ ಪೊಲೀಸ್ ಕೇಸ್ ತಕ್ಷಣ ಹಾಕ್ತೀನಿ ಮಕ್ಕಳೇ ಇಬ್ರಿಗೆ ಒಳಗೆ.
ಎಣ್ಣಿನ ಮೊನ್ನೆ ಎಣ್ಣೆ ಹೋಗ್ಯದ್ರಿ ಮತ್ತೆ.
ಅದೇ ಎಣ್ಣೆ ಎಣ್ಣೆ ಮ್ಯಾಗ ಒಂದೊಂದು ಕ್ವಿಂಟಲ್ ಮಾರ್ತಾನವ.
ಹಾಂ.
ಎಲ್ಲ ನಾವ ಎಲ್ಲ ಏನಲ್ಲ.
ಬರ್ತಾನೆ ಬರ್ತಾನೆ ಬರ್ತಾನೆ. ಹ್ಞೂ
ಹ್ಞೂ, ಏ ಅವನಿಗೆ ಯಾರೋ ಕರ್ಕೊಂಬರ್ ಹೋರ ಅವನಿಗೆ.
ಹಾಂ ಆಯ್ತು, ಅದಕ್ಕೆ ಅಲ್ಲೇ ಗಾಡಿಲೆ ಅಲ್ಲೇ.
ಹಾಂ ಹಾಂ, ಜಾ ಬುಲ ಜೋಸ್ಕು.
ಇಲ್ಲ, ಯಾವ ಬಿ ಇಷ್ಟ ಇದ್ದಾರ ಕರ್ಕೊಂಬರ್ರಿ.
ಇಲ್ಲಿ ಮಕ್ಕಳಿಗೆ ಕೊಡೋದು ಬಿಡಿ, ಅದನ್ನು ಹೆಲ್ತ್ ಇಲ್ಲ ಕಂಬಳತ್ತ ನಿಮ್ಗೆ.
ಈಗ ಲೆಫ್ಟಾಪ್
ಹಾಂ,
ಇಲ್ಲ
ಲೇಖ ಉನ್ಕೆ ಬಿ को you को डालेंगे इनका. ಆ ತಹಸೀಲ್ದಾರ್ ನಂಬರ್ ಅದಲ್ಲ ನಿಮ್ಮಲ್ಲಿ?
ಅದಾವ.
ಹಾಕ್ರಿ ತಹಸೀಲ್ದಾರ್ ಬರ್ಲಕ್ಕೆ, ತಹಸೀಲ್ದಾರ ಬಿ ಒ ಎಲ್ಲರೂ ಬರ್ಲಕ್ಕೆ ಇವ್ರು.
ಭೀಮದು ಗಾಡಿ ಒಳಗ್ ತಗೋ.
ಏ ಇಲ್ಲಿ ಬಿಡು, ಅಲ್ಲೇ ಇರಲಿ, ಗಾಡಿ ಮ್ಯಾಗ ಇರ್ಲಿ.
ಸೈಡಿ ಸೈಡ್ ಸೈಡ್ ಗುರು.
ಏ ಇಲ್ಲ ಇಲ್ಲ
ಎಲ್ಲಿ ಎಲ್ಲ ಹೋಗ್ತದೆ ಗಾಡಿ ಗಾಡಿ.
ನನ್ ಜೊತೆ ಬರ್ರಿ
ಇರೋದೇ ಬರ್ಲ.
ಬರ್ರ, ಅವನಿಗೆ ಕರ್ತೀನಿ. ಅದು ಬರ್ತೀನಿ.
ಸರ್, ನೀವು ಫೋನ್ ಹತ್ರಿ ಅವ್ರಿಗೆ.
ನಾವು ಹಚ್ಚಲ್ಲ, ನಾ ಯಾಕೆ?
ನೀವು ಹಚ್ಚಿರ ಅವನಿಗೆ ಕರೀರಿ.
ನಿಮ್ಗೆ ಯಾರೇ ಕೊಟ್ರೆ ಅಟ್ಟೆ ಹೋಗ್ಬಿಡು, ನಿನಗೆ ಏನು ಮಾಡಲ್ಲ. ಯಾರು ಕೊಟ್ರೆ ನಿಮ್ಗೆ ಎರಡು ದಿವಸದ ಮಾಹಿತಿ ಅಟ್ಟೆ ಹೇಳ್ಬಿಡು, ಹೋಗ್ಬಿಡು. ನಿನಗೆ ಏನು ಮಾಡಲ್ಲ. ಏನು ಸರ್ವ ಎಲ್ಲಿ ಅದೇ ಇರಲ್ಲಕ್ಕ, ನಾ ಹೇಳ್ತೀನಿ ಕೇಳು.
ಖಜಾಬ್ ಸರ್ ಬಲ್ಲಿ ತೊಗೊಂಡೀನ್ರಿ ಖಜಾಬ್ ಸರ್ ಬಲ್ಲಿ
ನೀ ಯಾರು ಬಲ್ಲಿ ತೊಗೊಂಡಿದ್ದು ಹೇಳು. ಹೋಗಿ ಯಾವ ಊರ ಒಂದು ಖಾಜಾಬ್ ಸರ್ ಡ್ಯೂಟಿಯಲ್ಲಿ ನೋಡಬೇಕು ಮಾರಿ ಮಾಡಿ.
ಖಜಾಬ್ ಸರ್ ಬಲ್ಲಿ ತೊಗೊಂಡೀನ್ರಿ. ಹಾಂ ರೀ, ಇಲ್ಲೇ ರೀ ಸ್ಟೇಷನ್ ಗಣಪ.
ನೀ ಆ ಕಡೆ ಮದುವೆ ಮಾಡು.
ಈ ಕಡೆ ಬಿ ವಿಡಿಯೋ ಚಾಲು ಅದ ಆ ಕಡೆ.
ನೀ ಮಾಸ್ಟರ್ ಇದ್ದೀನಿ, ನೀ ನಮಗೆ ಚಾ ಚಾಲ್ ಕಲಿಸ್ಬೇಡ ನಿಂದು.
ಹೇಳಕತ್ತೀನಲ್ರಿ, ಖಜಾಬ್ ಸರ್ ಬಲ್ಲಿ ತೊಗೊಂಡೀನ್ರಿ ನಾ.
ಒಂದು ಒಂದು ಮಿನಿಟ್ ಒಂದು ಮಿನಿಟ್.
ಹ್ಞೂ
ಹಾ,
ಅವ್ರ ಬಲ್ಲಿ ತೊಗೊಂಡೀನಿ ಅಷ್ಟೇ.
ಹ್ಞೂ ನಿಂದು ಯಾವ್ರ
ನಮ್ದಿಲ್ಲ ರೀ, ಅಫಜಲ್ಪುರ್ ರೀ.
ವಾರಕ್ಕೆ ಎಷ್ಟು ಸರ್ತಿ ತೋತಿರಿ?
ಏ
ನಿಂದ್ರ?
ಏ
ತೊಗೊಳಲ್ರಿ ಇಲ್ಲಿ ಇದೇ
ಹಾ,
ವಾರಕ್ಕೆ ಹೆಂಗ್ರಿ ಇದು ಕಂಟಿನ್ಯೂ ನೋಡ್ದಲ್ಲೇ ನಿಮ್ಗೆ ಹಿಡ್ದದ.
ಫಸ್ಟ್ ಟೈಮ್, ಫಸ್ಟ್ ಟೈಮ್.
ಈಗ ನಿಂದು ವಿಡಿಯೋ ನಾನು ಬೆಲೆದ ದೋಸ್ತ, ಇನ್ನೂ ಭಾಳ ಫೋಟೋವ ನೀನು.
ಯಾಕಿರ್ಲಕ್?
ನೀ ಕರೆಕ್ಟ್ ಖರೆ ಹೇಳಿ, ಎಟ್ ಎಟ್ ತೊಯ್ತೀನಿ. ಹಾಂ, ಇಲ್ಲ ಇಲ್ಲ,
ಏ ಇಲ್ಲ ಇಲ್ಲ, ಇದು ಒಂದೇ ಫಸ್ಟ್ ಟೈಮ್ ರೀ.
ಏನು ಫಸ್ಟ್ ಟೈಮ? ನೀನು ಹತ್ತು ಸರ್ತಿ ನೋಡಿದೆ ನಾವು, ಹತ್ತು
ನಾ ಇಲ್ಲೇ ಇದ್ದೆ ನೋಡಿ.
ಹತ್ತು
ಸರ್ತಿ
ನಾ ನೀನು ಇಲ್ಲಿ ಫಾಲೋದಾಗಿದ್ದೇವೆ, ನೀನು ನಡ್ಸಲ್ಯಾಕ
ಸರ್ತಿ ನೋಡಿದೆವು.
ನಿಮ್
ನಾವು.
ಹತ್ತು ಸರ್ತಿ ನೋಡಿದ್ವಿ.
ಡ್ಯೂಟಿ ಎಲ್ಲ ಅದ ರೀ ನಿಮ್ದು.
ನೀನು ಹದಿನೈದು ದಿನಕ್ಕೆ ಹೊಲದಾಗಿದ್ದೆ ನಾವು.
ಹಾಂ, ಡ್ಯೂಟಿ ಇರ್ದು ಎಲ್ಲದ ಅಳಂತವಲ್ಲದ
ಹ್ಞೂ.
ಹಾಂ,
ಇಲ್ಲ ಇಲ್ಲ
ಸಿಕ್ಕ ಮತ್ತೆ ಕಂಪ್ಲೀಟ್ ಆಗ್ತಾವ ಮನೆ ಬರಬರ. ಬ ಸುಮ್ಮ ಹೇಳಿ, ನಾ ಬಿಡ್ತಾನೆ ನಿನಗೆ.
ಇಲ್ಲ ಇಲ್ರಿ ಮಲಕ.
ಇಲ್ಲ ಇಲ್ಲ, ನೀ ಸುಮ್ಮ ಹೇಳು, ಅದು ಹೇಳಬೇಡ ನೀ.
ಖಜಾಬ್ ಸರ್ ಬಲ್ಲಿ
ಓ ಅವ್ನಿಗೆ ಕರ್ಸ್ರಿ.
ಅದೇ ಇರ್ಲಾಕ
ತೊಗೊಂಡಿದ್ದೀನಿ ರೀ. ಅವ್ರಿಗೆ ಕರ್ಸಿ ಖಜಾಬ್ ಸರ್ಗೆ.
ನಾವೇ
ಖಾಜಾ ಸರ್ಕಾರ ನೀವೇ
ನಾವು ಯಾಕೆ ಕರ್ಸಮ್?
ಕರ್ಸಮ್ಮ, ನೀ ತೊಗೊಂಡಿದ್ದಲ್ಲ ಮಾಲ ಕರ್ಕೊಂಬರಲ್ಲ.
ನಾ ಕರ್ಕೊಂಡ್ ಬರ್ತೀನಿ ಬರ್ರಿ ಅವ್ರ ಜೊತೆ.
ಹಚ್ಚ ಫೋನ್ ಅವನಿಗೆ.
ಅವ್ರು ಬರ್ಲಾಗ್ಯಾರಲ್ಲ.
ಫೋನ್ ಬರ್ಲಾಗ ನಾವೇ ಸೊಂಟ ಮಾಡಮ್ಮ.
ಅವ್ರ ನಂಬರ್ ತಾರೆ ಈ ಕಡೆ, ನಂಬರ್
ಸುಪ್ಪ
ಸೊಂಟ ಹರ್ಲಿಕ್ಕೆ ಮಾಲ್ ತೊಗೊಂಡಿದ್ದ ಅಲ್ಲ.
ತಾರೆ ಇಲ್ಲ,
ಏಕೋ ರಾಣಿಗೆ ಊಟಾಲೇಕ
ಹಚ್
ಫೋನ್ ಹಾಜ್ರಾನೆ ಅವಶ್ಯಕ ಫೋನ್ ಹಚ್ರಿ.
ನಂಬರ್ ತಾರೆ ಇಲ್ಲ, ನಂಬರ್ ತಾರೆ ಒಂದು.
ಭಾಳ ಸರಿ ನಡದ್ರಿ.
Double nine double zero.
ಏ ನಕೊಲ ನಕೊಲ ನಕೊಲ.
ಏ ಹಚ್ಬೇಡ್ರಿ ನೀವು, ಹಚ್ಬೇಡ್ರಿ.
ಹಾಂ ಹಾಂ,
ಶಿಸ್ ಚಂದ.
ಅವಳು ನಾಟ ಬೋದ್ ಶನಿವಾರ ಇದಾನ, ಬುಧವಾರ ಇದಾನ, ಮತ್ತೆ ಇವತ್ತು ಬಂದಾನ.
ಹಾಂ, ನಿನ್ನ ಗಾಡಿ ಹೋಗಿದ್ದು ಎಲ್ಲ ನೋಡಿದೇವು ನಾವು.
ಒಯ್ದೇನು ಮಾರ್ತೀರಿ ಅವು ಏನು?
ನಿನ್ನ ಗಾಡಿ ಹೋಗಿ ನೋಡಿ ನಿಂತಿದ್ದೇವಲ್ಲ ನಾವು.
ಎಲ್ಲ ಅವ್ರದ್ದು ಕಾರ್ಯಕರ್ತರು.
ಏ ಅಲ್ಲೇ ಅಣ್ಣ, ಅಣ್ಣ ಇರ್ಲಕ್ ಬಿಡೋಲ್ಲಿ, ಅದು ತೆಗಿ ನೀನ್.
ಎಲ್ಲತ್ರಿ ಮತ್ತೆ
ಯಾರು ಖಾಜಾಬ್ ಸರ
ಅದೇ ಸರಿ.
ಹ್ಞೂ
ಹೊಂಟೇನಂತ?
ಅವು ಚಗ ಅವು
ಬರ್ಬೇಕ್ರಿ, ಮಕ್ಕಳೇ ಕೊಡಲಾಗ್ಯಾರ ಅವನು ಸುಳ್ಳು ಮಕ್ಕಳು,
ಚಿಕ್ಕೋಳಿಗೆ ಜರ ಹಾಲು
ಹುಡುಗರಿಗೆ
ಬೇಕು
ಕೊಡಲಾಗ್ಯಾರ ಅವ್ರು ಎಷ್ಟು ದಿನ ಆಯ್ತು
ಹಾಲು
ಸುಳ್ಳು ಮಕ್ಕಳು ಒಯ್ದು.
ಗೊತ್ತ್ರಿ?
ಕೊಡಲಾಗ್ಯಾರ ಇವ್ರು, ಹುಡುಗರಿಗೆ ಹಾಲು ಕೊಡಲಾಗ್ಯಾರ ಹುಡುಗರಿಗೆ.
ಅವು ಇಪ್ಪತ್ತ್ ಮೂವತ್ತು ಮಂದಿ ಅವು.
ಆ ಬೇಕು ಸುಳ್ಳು ಮಗನ ಅವನು ಮಾಡ್ಕೊರಿ, ಇಬ್ರು ನಿಂದ್ರಿಸಿ ಫೋಟೋ ತಗೊಳ್ಳಿ, ಮಕ್ಕಳು ಮಾಡಮ್ ಇಬ್ಬರಿಗೆ ಇವ್ರದ್ದು.
ಹಾಂ, ಇದು ಮಾಡಂಗಿಲ್ಲ.
ಆ ತತ್ತಿ ಬಿ ಕೊಡಲತ್ ನೋಡಿ ಈಡ ಯಾವ ವಾರಕ್ಕೆ ಒಂದ್ಸಲ ತತ್ತಿ ಕೊಡಲತ್ತ
ಅದೇ ಅದೇ ರೀ.
ಏನು ಕೊಡಲಾಗ್ಯಾರ ಚಿಕ್ಕೋಳಿಗೆ, ಏನೇನಿಲ್ಲ.
ಏನಿಲ್ಲ ಅಂತ. ಚುಕ್ಕಳ ಭವಿಷ್ಯ ಹಾಳು ಮಾಡಿರ್ತಾರೆ ಹಿಂಗ್ ಮಾಡಿವ್ರಿ.
ಕತ್ತಿ ಕೊಡಲ್ಲ, ಕ- ಅನ್ನ ಕೊಡಲ್ಲ. ಅವ್ನು ಮಕ್ಕಳು ಹೇಳು ಸಾಲಲಾಗ್ಯಾರ ಸುಳ್ಳೆ ಮಕ್ಕಳೇ ನಿಮ್ಗೆ. ದುನಿಯಾದ ಗೌರ್ಮೆಂಟ್ ಪಗಾರ ಕೊಡ್ತಾವ ನಿಮ್ಗೆ.
ಅವ್ರೆಲ್ಲರ ಅವರು.
ಆರಾಮ್ಸೆ
ಹ್ಞೂ
ಇಡು.
ಹ್ಞೂ ವಾಲಸ್ ಮಾಡಕ್ಕೆ ನೀನು ಫೋನ್ ಬರ್ತದೆ, ನಮ್ಗೆ ಬರ್ತದೆ. ಬ್ಯಾರೆ ಚಿಕ್ಕೋಳಿ ಫೋನ್ ಮಾಡೋಣ, ಇಲ್ಲ ಫೋನ್ ಬರ್ತದೆ.
Not reachable ಹಾಕ್ರಿ.
ಹ್ಞೂ
ಬಂದಪ್ಪ.
ನೀ ಕರಿ, ಅವ್ನು ಕರಿ.
ಶಂಟಕ್ಕಿಂತ ದೊಡ್ಡ ಮಾತಿಲ್ಲ.
ಹಂಗಿಲ್ರಿ ಹಂಗಿಲ್ರಿ.
ಹಾಂ, ಒಂದಕ್ಕೊಂದು ಎರಡು ಹೇಳ್ತೀರಿ ಅಲ್ಲಿ.
ಸರ್, ಅಯ್ಯೋ, ಹಿಂಗೆ ಮಾಡಿದ್ರೆ ಹೆಂಗೆ ನೀವು?
ಏ ಏನು ಹೇಳಿಲ್ರಿ ಸರ್, ನಿಜವಾಗ
ಹಾಂ,
ಅದನ್ನು ಕರೆಕ್ಟ್ ಅದ ಬಿಡ್ರಿ, ದೊಡ್ಡ ಆಗಿರ್ಬೋದು, ಅದಕ್ಕೆ ಕಿತ್ತಂದಿರ್ ನೀವು.
ಸತ್ಯ ಹೇಳ್ತೀನಿ.
ಸರ್, ಇದು ಹುಡುಗರ ಸಲ ಕೊಡ್ತಾರ,
ಏ ಇಲ್ಲ ಇಲ್ಲ,
ನಾವು ಸುಮ್ಕ ನಾವು ಸುಮ್ ಸುಮ್ಮನೆ ಮಾಡ್ಲಕ್ಕಾರ ಪೈಸಾನ ಸುಮ್ಕ ಸುಮ್ಮನೆ ನಾಳೆ ಹೋಗಿ ಕೊಡ್ತೀನಿ.
ಯಾರು ಮಾರೋ ಸಲ ಕೊಡ್ತಾರ ನಿಮ್ಗೆ? ಹಾಂ,
ಸುಮ್ಕ ಸುಮ್ಮನೆ ಏನು ಒಂದಕ್ಕೆ ಎರಡು ಹೇಳೋದು.
ಏ ನಿಮ್ಗೆ ಏನು ಅಂದಿಲ್ಲ, ನಾನು ಏನು ಮಾತಾಡ್ತೀನಿ
ಹ್ಞೂ ಹಾಂ,
ಏನ್ರಿ ಸರ್, ಹಿಂಗೆ ಸರಿಯಾಗಿ ಅನಿಸ್ತದ?
ನೋಡ್ರಿ.
ಇಲ್ಲ ಇಲ್ಲ ಕರೆಕ್ಟ್ ಅದ ರೀ.
ಇಲ್ಲ ಹುಡುಗರು ತಿನ್ನ.
ನೀವು ದೊಡ್ಡ ಆಗಿರ್ಬೋದ್ರಿ, ಶಂಟ ಅದಕ್ಕೆ ತೆಗಿ ಕಿತ್ತಿರಿ ಅನ್ಕೊಂಡಿರ್ಬೋದು ನೀವು ಬಿಡ್ರಿ.
ಏ ನಾ ಹ್ಯಾಂಗ ಅಂತ ಮಾತಾಡ್ತಿರ್ಬೇಕು ನಾ ಹಿರಿ ಮನುಷ್ಯ ಏನ್ರಿ.
ಹಾಂ, ಮತ್ತೆ ಹ್ಯಾಂಗ ಹೋಯ್ತು ತಿಂಗಳ ವಾರ ಒಂದು ಚೀಲ ಅಂದ್ರೆ ಹ್ಯಾಂಗ ಮತ್ತದು? ಹ್ಞೂ ಅವು ಮನೆ ಎಣ್ಣೆ ಕೊಟ್ಟಿ ಫೋಟೋ ಏನ
ನಿಮ್ಮ ಪೇಮೆಂಟ್ ಎಷ್ಟು ಅದ ರೀ? ನಿಮ್ಮ ಪೇಮೆಂಟ್ ಎಷ್ಟು ಅದ?
ಇಲ್ಲ, ಅವು ಎಣ್ಣೆ ಕೊಟ್ಟಿ ಫೋಟೋ ನಮ್ಮಲ್ಲಿ ಹೆಂಗೆ ಮೇಡಮ್ ಅದು? ಒಂದು ಕ್ವಿಂಟಲ್ ಒಳಗೆ ಒಂದು ಸಾರಿ ಒಂಬತ್ತು ಬಾಕ್ಸ್ ಹೋಗಿ ಒಂದು ಸಾರಿ ಎಲ್ಲ ಫೋಟೋನ ಬಲ್ಲಿ ಅವ.
ಎಲ್ಲಿ ಹೋಗ್ತಾವ?
ಟೋಟಲ್ ಈಗ ಒಂದು ವರ್ಷದ ಬಲ್ಲಿ ಫೋಟೋ ಅವ ಇವು.
ಎ ಟು ಜಡ್ ಅವ ರೀ ಸರ್ ನಮ್ಮಲ್ಲಿ.
ಏನು ಹೇಳ್ರಿ?
ಇದು ಮಾಡ್ರಿ, ಮತ್ತೇನ್ರಿ ಮಾಡಿ.
ಇದೇ ಹೆಂಗ್ ಮಾಡ್ತೀರಿ ಸರ್? ಇಲ್ಲೇ ಹೆಂಗ್ ಮಾಡ್ತೀರಿ? ಇದು ಎಲ್ಲ ಒಯ್ದು ಇದು ಮಾಡಿ ಮಾಡ್ತಾರೆ.
ಏ ಎದು ಮಾಡೋದ ಕರೆಕ್ಟ? ನಮ್ಮ ಹುಡುಗರು ಊಟ ಹೆಂಗ?
ಈ ದಿನ ದಿನ ಹಂಗೆ ಅಂದ್ರೆ ಹೆಂಗ್ರಿ?
ನೀವು ದಿನ ಬಂದು ನೋಡಿ ಸರ್.
ನೀವು ಪಗಾರ ಕೊಡ್ತಾರ.